ನಮಸ್ಕಾರ ಎಲ್ರಿಗೂ, ರಾಧಿಕಾ ಮಾಧವ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಒಂದು ಚೀಸ್ ಬಾಲ್ ಅಥವಾ ಚೀಸ್ ನಗೆಟ್ಸ್ ಅಂತಾರೆ, ಅದನ್ನು ಮಾಡೋಣ. ಇದು ಈವ್ನಿಂಗ್ ಸ್ನ್ಯಾಕ್ಸಿಗೆ ಚೆನ್ನಾಗಿರತ್ತೆ. ಈಗ ಮಕ್ಕಳೆಲ್ಲ ಮನೇಲಿದ್ದಾರೆ ಇವತ್ತು, ನಮ್ಮನೆಯವರು ಈಗ ಬರ್ತಾ ಇದ್ದಾರೆ, ಎಲ್ಲ ಈವ್ನಿಂಗ್ ಕೂತ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರತ್ತೆ. ಮಾಡೋಣ ಬನ್ನಿ. ಮೊದಲಿಗೆ ಒಂದು ಮೂರು ಆಲೂಗೆಡ್ಡೆನ ತೊಳೆದು ಬೇಯೋದಕ್ಕಿಡೋಣ. ಬೇಕಾಗೋ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಮತ್ತೆ ಹಾಕುವಾಗ ತೋರಿಸ್ತೀನಿ ನಿಮಗೆ ಹೇಗೆ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಆಲೂಗೆಡ್ಡೆ ಬಿಡಿಸಿ ಇಟ್ಕೊಂಡಿದ್ದೀನಿ, ಇದನ್ನೀಗ ತುರಿಯೋಣ. ಹಾಗೆ ಸ್ನ್ಯಾಶ್ ಮಾಡ್ಬೋದು, ಬಟ್ ಏನಂದರೆ ಎಲ್ಲಾದರೂ ಚುಚ್ಚೂರು ಚುಚ್ಚೂರು ಆಲೂಗೆಡ್ಡೆ ಉಳ್ಕೊಂಡ್ಬಿಟ್ಟಿದ್ರೆ ಈ ಥರ ತುರಿಯೋದ್ರಿಂದ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ ತುರಿತಾ ಇದ್ದೀನಿ. ಇಷ್ಟು ಆಲೂಗೆಡ್ಡೆ, ಮೂರು ಆಲೂಗೆಡ್ಡೆಯಲ್ಲಿ ಇಷ್ಟು ಆಗಿದೆ. ಈ ಆಲೂಗೆಡ್ಡೆಗೆ ಈಗ ನಾವು ಕ್ಯಾರೆಟು ಮತ್ತು ಬೀನ್ಸು ಎರಡನ್ನೂ ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಹಾಕೋಣ. ತರಕಾರಿ ಡಿಪೆಂಡ್ಸು. ಇದು ಕೊತ್ತಂಬರಿ ಸೊಪ್ಪು, ಇದು ಜೋಳ, ಜೋಳ ಬಿಡಿಸಿ ಸ್ವೀಟ್ ಕಾರ್ನ್ ಅಂತಾರಲ್ಲ, ಸ್ವೀಟ್ ಕಾರ್ನ್. ಅಕ್ಕಿ ಹಿಟ್ಟು ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಇದು ಕಾರ್ನ್ ಫ್ಲೋರು, ಕಾರ್ನ್ ಫ್ಲೋರು ಒಂದು ಐದು ಚಮಚನೇ ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ ಇಷ್ಟ ಆಗ್ತಾ ಇದೆ. ಖಾರಕ್ಕೆ ಖಾರದ ಪುಡಿ ಅಥವಾ ಹಸಿಮೆಣಸಿನ್ಕಾಯಿ ಪೇಸ್ಟು ಅಥವಾ ಪೆಪ್ಪರ್ ಪೌಡ್ರು ಯಾವುದಾದ್ರೂ ಹಾಕ್ಬೋದು. ನಾನಿಲ್ಲಿ ನನ್ನ ಮಗನೂ ತಿನ್ನೋದ್ರಿಂದ ಚಿಲ್ಲಿ ಫ್ಲೇಕ್ಸು ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ನೋಡಿಬಿಟ್ಟು ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ. ಚೆನ್ನಾಗಿ ಎಲ್ಲ ಮಿಕ್ಸ್ ಆದಮೇಲೆ ನೋಡಿಕೊಂಡು ಬೇಕಾದರೆ ನೀರನ್ನು ಆ್ಯಡ್ ಮಾಡಿ.
ನೋಡಿ, ಹಿಟ್ಟು ಈ ಹದಕ್ಕೆ ಬಂದಿದೆ. ಇವಾಗ ಇದನ್ನ ಎತ್ತಿಟ್ಕೊಳ್ಳೋಣ. ಎರಡು ಸ್ಪೂನ್ ಕಾರ್ನ್ ಫ್ಲೋರ್ಗೆ ಸ್ವಲ್ಪ ವಾಟ್ರ್ ಹಾಕಿ ಕಲಸ್ಕೊತಾ ಇದ್ದೀನಿ. ಇದು ನಗೆಟ್ಸ್ಗಳನ್ನು ನೆನೆಸೋದಕ್ಕೆ ಬೇಕಾಗತ್ತೆ. ಇದು ಬ್ರೆಡ್ ಕ್ರಮ್ಸ್ ಅಂತ, ಇದು ಅಂಗಡಿಗಳಲ್ಲೆಲ್ಲ ಸಿಗತ್ತೆ. ಇದು ಅಳತೆ ಇಲ್ಲ, ನಾನು ಅವಾಗ ಮಾಡುವಾಗ ನೋಡಿ ಎಷ್ಟು ಬೇಕೋ ಅಷ್ಟನ್ನ ಖಾಲಿಯಾದಂಗೂ ಹಾಕ್ಕೋಬೇಕು. ಇವಾಗ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ, ಖಾಲಿ ಆದರೆ ಮತ್ತೆ ಹಾಕ್ಕೋಬೇಕು. ಇದನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕಲಿಸ್ಕೊಂಡಿರೋ ಹಿಟ್ಟಿದೆ, ಕಾರ್ನ್ ಫ್ಲೋರ್ ವಾಟ್ರ್ ಇದೆ, ಬ್ರೆಡ್ ಕ್ರಮ್ಸ್ ಇದೆ, ಚೀಸನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ನಗೆಟ್ಸ್ನ ಮಾಡೋಣ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಗೆಟ್ಸ್ಗಳನ್ನು ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಚಿಕ್ಕನೆ ಮಾಡೋಣ. ನೋಡಿ, ಈ ಥರ ಮಾಡಿಬಿಟ್ಟು ಮಧ್ಯದಲ್ಲಿ ಈ ಥರ ಪ್ಲೇಸ್ ಮಾಡ್ಕೋಬೇಕು. ಅಲ್ಲಿಗೆ ಚೀಸನ್ನು ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡಿ ಹೇಗೆ ಈ ಥರ ಬಾಲ್ಗಳಾಗಿ ಮಾಡಿಕೊಂಡು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ಓವಲ್ ಮಾಡ್ಕೋಬೋದು, ರೌಂಡ್ ಮಾಡ್ಕೋಬೋದು. ಇದನ್ನು ಈ ಥರ ವಾಟ್ರಲ್ಲಿ ಹೀಗೆ ಅದ್ಬಿಟ್ಟು, ಇದು ಕಾರ್ನ್ಫ್ಲೋರ್ ವಾಟರು, ಬ್ರೆಡ್ ಕ್ರಮ್ಸಲ್ಲಿ ಈ ಥರ ಎಲ್ಲ ಉಂಡೆಗಳನ್ನು ಈ ಥರ ಮಾಡ್ಕೋಬೇಕು. ಬ್ರೆಡ್ ಕ್ರಮ್ಸನ್ನು ಹಚ್ಕೋಬೇಕು. ಈ ಥರ ಎಲ್ಲ ಮಾಡಿ ಈ ಥರ ಇಟ್ಕೊಳ್ಳೋಣ. ನೋಡಿ, ಇಲ್ಲಿ ಈ ಥರ ಮಾಡಿಕೊಂಡು ಈ ಚೀಸನ್ನ, ಕಟ್ ಮಾಡಿರೋ ಚೀಸನ್ನ ಈ ಥರ ಮಧ್ಯೆ ಇಟ್ಬಿಟ್ಟು ಮತ್ತೆ ಹೀಗೆ ಕೋಟಿಂಗ್ ಮಾಡಿಕೊಂಡು ಉಂಡೆ ಮಾಡುವಂಥದ್ದು. ಇದು ಕಾರ್ನ್ ಫ್ಲೋರು ಕದ್ರಿರೋ ನೀರಿದೆಯಲ್ವಾ, ಅದರಲ್ಲಿ ಇದನ್ನೆಲ್ಲ ಹೀಗೆ ಡಿಪ್ ಮಾಡಿಕೊಂಡು ಹೀಗೆ ಒಂದು ರೌಂಡ್ ಹಾಕಿಬಿಟ್ಟು ಬ್ರೆಡ್ ಕ್ರಮ್ಸ್, ಇದು ನಿಮಗೆಲ್ಲ ಶಾಪ್ಗಳಲ್ಲಿ ಸಿಗತ್ತೆ. ಬ್ರೆಡ್ ಕ್ರಮ್ಸ್ ಅಂತ ಕೇಳಿದ್ರೆ ಕೊಡ್ತಾರೆ. ಹಂಗೂ ಇಲ್ಲ ಅಂದರೆ ಬ್ರೆಡ್ಡನ್ನು ರೋಸ್ಟ್ ಮಾಡಿ ಪೌಡ್ರು ಮಾಡಿದ್ರು ನಡೆಯುತ್ತೆ. ಈ ಥರ ಫುಲ್ಲು ಮೇಲ್ಗಡೆ ಫುಲ್ಲು ಬ್ರೆಡ್ ಕ್ರಮ್ಸ್ ಹಾಕ್ಬಿಟ್ಟು ಹೀಗಿಡುವಂಥದ್ದು. ಇಲ್ಲಿ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದೊಂದೇ ಕರಿಯೋಣ. ಇವಾಗ ಈಗ ಮಾಡ್ಕೊಂಡಿರೋ ಚೀಸ್ ಬಾಲ್ಗಳನ್ನೆಲ್ಲ ಎಣ್ಣೆ ಕಾದಿದೆ, ಬಾಣಲಿಗೆ ಹಾಕೋಣ. ನೋಡಿ, ಈಗ ಈ ಥರ ಸ್ವಲ್ಪ ಕೈ ಆಡಿಸ್ತಾ ಇರೋಣ. ನೋಡಿ, ಇದೀಗ ಆಗಿದೆ, ತೆಕ್ಕೊಳ್ಳೋಣ. ನೀವು ಎಣ್ಣೆ ಅಭ್ಯಾಸ ಜಾಸ್ತಿ ಬೇಡ ಅನ್ನೋರು ಇದನ್ನ ತವಾ ಫ್ರೈ ಮಾಡ್ಬೋದು, ಏರ್ ಫ್ರೈಯರು ಮಾಡ್ಕೋಬೋದು.
ನಾವಿಲ್ಲಿ ಚೀಸ್ ಬಾಲ್ಗೆ ಮೇಯೋ ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಪನ್ನೀರು, ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ನೆನೆಸಿಟ್ಕೊಂಡಿರೋ ಗೋಡಂಬಿ ಇದು ಒಂದಿಷ್ಟು, ಒಂದೇ ಒಂದು ಬೆಳ್ಳುಳ್ಳಿ, ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು. ಈಗ ಇದನ್ನು ನಾವು ಒಂದು ರೌಂಡು ಮಿಕ್ಸಿ ಮಾಡ್ಕೊಂಡ್ಬಿಡೋಣ. ನೋಡಿ, ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಒಂಚೂರು ಮತ್ತೆ ಹಾಲು ಹಾಕ್ಕೊಳ್ಳೋಣ. ನೋಡಿ, ಮೇಯೋ ಈಗ ಈ ಥರ ರೆಡಿಯಾಗಿದೆ. ಈ ಟೈಮಲ್ಲಿ ಬೇಕಾದರೂ ನೀವು ಥಿಕ್ನೆಸ್ ನೋಡಿಕೊಂಡು ಹಾಲನ್ನು ಆ್ಯಡ್ ಮಾಡ್ಬೋದು. ಹೇಗಿದೆ ಮೌರ್ಯ? ಸೂಪರ್ ಆಗಿದೆಯಾ? ನೋಡಿ, ಈ ಥರ ಬಂದಿರತ್ತೆ. ಇವತ್ತು ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ Thank you.
ಹಾಗೂ ಲೈಕ್ ಮಾಡಿ. Thank you.
ಇಲ್ಲಿ ನಾನು ಮೌರ್ಯ ನನ್ನ ಜೊತೆ ಸೇರಿಕೊಂಡು ಮಾಡಿರೋ ಚೀಸ್ ಬಾಲ್ ಅಡುಗೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಕಾರ್ನ್ಫ್ಲವರ್ ವಾಟರಲ್ಲಿ ಕೋಟ್ ಮಾಡ್ತಾ ಇದ್ದೀನಿ. ಈಗ ಬ್ರೆಡ್ ಕ್ರಮ್ಸಲ್ಲಿ ಹಾಕಿ ಕೋಟ್ ಮಾಡೋದು. ಮತ್ತು ಚೂರು ಸೈಡ್ಸಿಗೆ ಹಾಗೆ ಎತ್ಕೊಂಡು ಹಾಕಬೇಕು, ಯಾಕೆಂದರೆ ಚೂರು ಕಷ್ಟ. ನೋಡಿ, ಈ ಥರ ಈ ಈ ಥರ ಸೈಡ್ಸ್ ಬರಬೇಕು. ಹ್ಞೂ
ಆಯಿತಾ?
ಆಯಿತು.
ಗುಡ್.